Mulbagal taluk ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಸಮಿತಿಯನ್ನು ಘೋಷಣೆ ಮಾಡಿದ ಮೇಲೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಎಚ್ ಎಂ ರೇವಣ್ಣ ಸಾಹೇಬರು ಕರ್ನಾಟಕ ಸರ್ಕಾರದ, ನಾವು ಸರ್ಕಾರ ಬರೋ ಮೊದಲು ಹಿಂದೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಣಾಳಿಕೆಯಲ್ಲಿ ಐದು ಗ್ಯಾರಂಟಿಯನ್ನು ಕೊಟ್ಟಿತ್ತು, ಪಂಚ ಗ್ಯಾರಂಟಿಯನ್ನು. ಅದು ಅನುಷ್ಠಾನ ಮಾಡಲಿಕ್ಕೆ ಸರ್ಕಾರ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಇಂಪ್ಲಿಮೆಂಟ್ ಕಮಿಟಿ ಅಂದರೆ ಇದನ್ನು ಅನುಷ್ಠಾನ ತರಲಿಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿದ್ದಾರೆ. ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲಿ. ರಾಜ್ಯ ಮಟ್ಟದಲ್ಲಿರುವವರಿಗೆ ಕ್ಯಾಬಿನೆಟ್ ರ್ಯಾಂಕಿಂಗ್ ಒಂದು ದರ್ಜೆಯನ್ನು ಕೊಟ್ಟು ಅವ್ರಿಗೆ ಇದು ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನಲ್ಲಿ ನಾವು ಹದಿನಾಲ್ಕು ಜನ ಸದಸ್ಯರು ಒಳಗೊಂಡ ಅಧ್ಯಕ್ಷರು ಉಮಾಶಂಕರ್ ಅವರಾಗಿದ್ದಾರೆ. ಈ ಒಂದು ಸಭೆಯಲ್ಲಿ ನಮಗೆ ಒಂದು ಐದು ಇಲಾಖೆಗಳು ಬರ್ತವೆ. ಆ ಈ ಐದು ಇಲಾಖೆಗಳನ್ನು ಇವತ್ತು ನಾವು ಒಂದು ನಮ್ಮ ತಾಲೂಕ್ ಪಂಚಾಯಿತಿ ಸಭಾಂಗಣದಲ್ಲಿ ಮೀಟಿಂಗ್ ಆಯಿತು. ನಾವು ಆಯ್ಕೆ ಆದಮೇಲೆ ಒಂದು ಮೊದಲ ಸಭೆ. ಈ ಸಭೆಯಲ್ಲಿ ಸುಮಾರು ವಿಚಾರಗಳ ಚರ್ಚೆ ಆಯಿತು. ಈ ಯುವ ನಿಧಿ ನಮ್ಮಲ್ಲಿ ಏಳ್ನೂರ ಎಂಬತ್ಮೂರು ಜನ ಯುವ ನಿಧಿನಲ್ಲಿ ಅರ್ಜಿಗಳು ಹಾಕೊಂಡಿದ್ದಾರೆ. ಅದರಲ್ಲಿ ಏಳ್ನೂರ ಐವತ್ತೈದು ಜನಕ್ಕೆ ಇವತ್ತು ಡಿ ಬಿ ಟಿ ಮುಖಾಂತರ ಸರ್ಕಾರ ದುಡ್ಡು ಅವ್ರು ಡೈರೆಕ್ಟಾಗಿ ಅವ್ರಿಗೆ ವರ್ಗಾವಣೆ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಶಕ್ತಿ ಯೋಜನೆ ಅಡಿಯಲ್ಲಿ ನಮ್ಮ Mulbagal ತಾಲೂಕಿನಲ್ಲಿ ಮೊನ್ನೆ ನಾವು ಆಯ್ಕೆ ಆದಮೇಲೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ರಾಜ್ಯದಲ್ಲಿ ಇವತ್ತು ಅಂದರೆ ಸ್ಟಾರ್ಟ್ ಮಾಡಿದಾಗಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೊನ್ನೆ ಜುಲೈ ಹನ್ನೊಂದುವರೆಗೆ ಐನೂರು ಕೋಟಿ ಜನ ಉಚಿತ ಪ್ರಯಾಣ ಮಾಡಿದ್ದಾರೆ. ಐನೂರು ಕೋಟಿ ನಮ್ಮ ಮಹಿಳೆಯರು ಉಚಿತವಾಗಿ ಇಡೀ ರಾಜ್ಯದಲ್ಲಿ ಪ್ರಯಾಣ ಮಾಡಿದ್ದಾರೆ. ಅದಕ್ಕೆ ಸಂಭ್ರಮಾಚರಣೆಯನ್ನು ನಾವು ಮಾಡಿದ್ವಿ. ಅದಾದಮೇಲೆ ನಮ್ಮಲ್ಲಿ ಅರವತ್ತೈದು ಲಕ್ಷ ಜನ ಈ ವರ್ಷದಲ್ಲಿ ಟಿಕೆಟ್ಸ್ ತಗೊಂಡಿದ್ದಾರೆ ಫ್ರೀಯಾಗಿ ನಮ್ಮ ತಾಲೂಕಿನಲ್ಲಿ. ಹಾಂ, ಅದ್ರ ಸಲುವಾಗಿ ಈ ಸರ್ಕಾರದಿಂದ ಏನೋ ನಮಗೆ ಫ್ರೀಯಾಗಿ ಬಸ್ ಟಿಕೆಟ್ ಕೊಡ್ತಾ ಇದ್ದಾರೆ ಅಂತ ನಮ್ಮ ಒಂದು ಮಾಹಿತಿ ಏನಂದರೆ, ನಮ್ಮ ಡಿಪೋನಲ್ಲಿ ಮ್ಯಾನೇಜರ್ಗೆ ಅವಾಗಲೇ ನಾವು ಇದು ಮಾಡಿದ್ದೀವಿ. ಡಿಪೋ ಮ್ಯಾನೇಜರ್ ಅನ್ಸರ್ ಅವ್ರಿಗೆ ಹೇಳಿದ್ದೀವಿ. ಏನಂದರೆ ಕಂಪ್ಲೇಂಟ್ಸ್ ಬರ್ತಾ ಇರೋದು, ಟಿಕೆಟ್ಸ್ ಕೊಡ್ತಾ ಇದ್ದಾರಲ್ಲ, ಫ್ರೀಯಾಗಿ ಕೊಡ್ತಾ ಇಲ್ಲ. ಸರ್ಕಾರ ಕೆ ಎಸ್ ಆರ್ ಟಿ ಸಿಗೆ ದುಡ್ಡು ಕೊಡ್ತಾ ಇದೆ. ಎಷ್ಟು ಟಿಕೆಟ್ ಕೊಡ್ತಾರೆ ಅಷ್ಟು ಸರ್ಕಾರ ಬರ ಬರ್ಸ್ತಾ ಇದೆ, ಅವ್ರಿಗೆ ಜಮಾ ಆಗ್ತಾ ಇದೆ ದುಡ್ಡು. ಆದರೆ ನಮ್ಮ ಮಹಿಳೆಯರು ಡಿಪೋ ಇದಕ್ಕೆ ಬಸ್ ಹತ್ತ ಸಂದರ್ಭದಲ್ಲಿ ಅವ್ರಿಗೆ ಒಂದು ಒಂಥರ ನೋಡೋದು, ಅವ್ರಿಗೆ ಒಂಥರ ಇದು ಮಾಡ್ತಾ ಇದ್ದಾರೆ. ಅದಕ್ಕೆ ಅದೆಲ್ಲ ಆಗ್ಬಾರ್ದು. ಯಾಕಂತ ಹೇಳಿದ್ರೆ ಅವರು ಫ್ರೀಯಾಗಿ ಹೋಗ್ತಾ ಇಲ್ಲ, ಸರ್ಕಾರ ಅದ್ರಿಗೆ ದುಡ್ಡು ಕೊಡ್ತಾ ಇದೆ, ಆ ಟಿಕೆಟ್ ಬದಲು ದುಡ್ಡು ಕೊಡ್ತಾ ಇದೆ. ಅದಕ್ಕಾಗಿ ಅದ್ ಮುಂದೆ ಆಗ್ಬಾರ್ದಂತ ಅವ್ರಿಗೆ ಹೇಳಿದೀವಿ. ಎಲ್ಲ ಯಾರ್ಯಾರು ನಮ್ಮ ಡ್ರೈವರ್ಸ್ ಇದ್ದಾರೆ ಅವ್ರಿಗೆಲ್ಲ ಒಂದು ಮೀಟಿಂಗ್ ಕರೀರಿ ಅಂತ ಹೇಳಿದ್ವಿ. ಮೀಟಿಂಗ್ ಕರೆದ್ಮೇಲೆ ಅದು ಇದಾಗ್ತದೆ. ಅದಾದ್ಮೇಲೆ ನಮ್ಮ ಇದು ಫುಡ್ ಡಿಪಾರ್ಟ್ಮೆಂಟ್ದು ಅನ್ನಭಾಗ್ಯ ಯೋಜನೆ ಮಹಾ ಮೊದಲು ಕೂಡ ನಮ್ಮ ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಿಂದಿನ ಸರ್ಕಾರದಲ್ಲಿ ಅನ್ನಭಾಗ್ಯ ಯೋಜನೆ ನಮ್ಮ ರಾಜ್ಯದಲ್ಲಿ ಯಾರು ಆ ಹಸಿವಿನಿಂದ ಸಾಯಬಾರ್ದು, ಹಸಿವಿನಿಂದ ಯಾರು ಮಳಗ್ ಮಳಗಬಾರ್ದಂದ್ರೆ ಯಾರು ಊಟ ತಿಂದಿರ ಮಳಗಬಾರ್ದಂತ ಒಂದು ಉದ್ದೇಶದಿಂದ ಇಡೀ ಪ್ರಪಂಚದಲ್ಲೇ ಒಂದು ಒಳ್ಳೆ ಯೋಜನೆ ಏನಂದ್ರೆ ಅನ್ನಭಾಗ್ಯ ಯೋಜನೆ. ಆ ಯೋಜನೆ ಅಡಿಯಲ್ಲಿ ನಮಗೆ ನಮ್ಮಲ್ಲಿ ನೂರ ಹತ್ತೊಂಬತ್ತು ಡಿಪೋಗಳು ಬರ್ತವೆ. ನೂರ ಹತ್ತೊಂಬತ್ತು ಡಿಪೋಗಳಲ್ಲಿ ಏನಾಗ್ತಾ ಇದೆಯಾ ಅಂತ ಹೇಳಿದ್ರೆ, ಇದು ಎರಡ್ ಸಾವಿರ ಇದೆಯಲ್ಲ ಗೃಹ ಗೃಹಲಕ್ಷ್ಮಿದು, ಅದು ಡೈರೆಕ್ಟ್ ಆಗಿ ಹೋಗ್ತದೆ. ಆದ್ರೆ ಇದು ನ್ಯಾಯಬೆಲೆ ಅಂಗಡಿಗಳ ಮುಖಾಂತರ ಹೋಗ್ತದೆ. ಅಲ್ಲಿ ಸುಮಾರು ಕಂಪ್ಲೇಂಟ್ಸ್, ಸುಮಾರು ನಮ್ಮ ಸದಸ್ಯರು ನಾವೆಲ್ಲ ಆ ಇವ್ರಿಗೆ ನಮ್ಮ ಆಹಾರ ಸಿರೀಸ್ದಾರ್ಗೆ ಹೇಳಿದೀವಿ, ಏನು ಒಂದು ಕೆ ಜಿ ಅಕ್ಕಿಯನ್ನ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಏನು ಅಕ್ಕಿ ಬರ್ತಾ ಇದೆ, ಏನ್ ರಾಗಿ ಬರ್ತಾ ಇದೆ, ಅದರಲ್ಲಿ ಒಂದು ಕೆ ಜಿ ಡಿಪೋ ಮಾಲೀಕರು ಹಿಡ್ಕೊಂತ ಇದ್ದಾರೆ ಅಂತ ಒಂದು ಕಂಪ್ಲೇಂಟ್ ಬಂದ್ಮೇಲೆ ಆಹಾರ ಶಿರೀಸ್ದಾರ್ಗೆ ಹೇಳಿದೀವಿ, ಯಾವುದೇ ರೀತಿಯಲ್ಲಿ ಅದ ಮುಂದೆ ಜರಗಬಾರ್ದು. ಯಾಕಂತ ಹೇಳಿದ್ರೆ ಸರ್ಕಾರ ಇವತ್ತು ಜನರಿಗೆ ಅನುಕೂಲ ಆಗ್ಲಿಕ್ಕೆ ಕೊಡ್ತಾ ಇರೋದು ಡಿಪೋ ಮಾಲೀಕರಿಗಲ್ಲ. ಅದಕ್ಕಾಗಿ ಶಿರೀಸ್ದಾರರು ಮುಂದಿನ ದಿನಗಳನ್ನ ಅದನ್ನ ಸರಿಪಡಿಸ್ತೀವಿ. ಮತ್ತು ನೂರ ಹತ್ತೊಂಬತ್ತು ಜನ ಏನು ಮ ನ್ಯಾಯಬೆಲೆ ಅಂಗಡಿ ಮಾಲೀಕರು ಇದ್ದಾರೆ, ಅವ್ರಿಗೆಲ್ಲ ಒಂದು ಸಭೆ ಕರೆಸ್ಬೇಕಂತ ನಾವು ಹೇಳಿದೀವಿ. ಅದನ್ನ ಮಾಡ್ತಾರಂತ ಒಪ್ಕೊಂಡಿದ್ದಾರೆ. ಅದಾದ್ಮೇಲೆ ನಮ್ಮಲ್ಲಿ ಐವತ್ತೊಂಬತ್ತು ಸಾವಿರ ಜನ ಬಿ ಪಿ ಎಲ್ ಕಾರ್ಡ್ಸ್ ಇದ್ದಾರೆ. ಅದರಲ್ಲಿ ಇವಾಗ ಏಳು ಕೆ ಜಿ ಇವಾಗ ಈ ಈ ತಿಂಗಳಲ್ಲಿ ಏಳು ಕೆ ಜಿ ಅಕ್ಕಿ ಕೊಡ್ಬೇಕಂತೆ. ಅದಾದ್ಮೇಲೆ ಮೂರು ಕೆ ಜಿ ರಾಗಿ ಕೊಡಬೇಕು. ಅದರಲ್ಲಿ ಕೂಡ ಒಂದೊಂದು ಕೆ ಜಿ ಎಡ್ಬಿಟ್ಟು ಇದು ಮಾಡಿದ್ರೆ ತೊಂದರೆ ಆಗತ್ತೆ ಅಂತ ಚರ್ಚೆ ಮಾಡಿ ಎಲ್ಲ ಸದಸ್ಯರು ನಾವು ಇವ್ರಿಗೆ ಶಿರಿಸ್ದಾರ್ಗೆ ಹೇಳಿದೀವಿ, ಮುಂದೆ ಹಂಗಾಗಲ್ಲ ಅಂತ ಹೇಳಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಮ್ಮ ಸಿ ಡಿ ಪಿ ಅವ್ರು ಬಂದಿದ್ರು. ಸಿ ಡಿ ಪಿ ಅವ್ರಿಗೆ ಏನಂದ್ರೆ ನಮ್ಮ ನಮ್ಮ ಕೆಲವು ಕಂಪ್ಲೇಂಟ್ಸ್ ಇದಾವೆ. ಏನಂದ್ರೆ ಅವರು ಟ್ಯಾಕ್ಸು ಕಟ್ಟಿದ್ರೆ ಅವ್ರಿಗೆ ಎರಡ್ ಸಾವಿರ ಬರಲ್ಲ, ಅಂದ್ರೆ ಟ್ಯಾಕ್ಸೇ ಕಟ್ಟಿಲ್ಲ ಅವರು. ನಮ್ಮಲ್ಲೇ ಒಬ್ರು ಇದ್ದಾರೆ, ಅವ್ರಿಗೆ ಟ್ಯಾಕ್ಸೇ ಯಾವತ್ತೂ ಅವ್ರು ಟ್ಯಾಕ್ಸ್ ಏನು ಟ್ಯಾಕ್ಸ್ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಅಂತ ಬಡವರು ಬೀಡಿ ಕ ಬೀಡಿ ಕಟ್ಟೋರು ಅವರು, ಅಂಥವ್ರು ಕೂಡ ಟ್ಯಾಕ್ಸ್ ವ್ಯಾಪ್ತಿಗೆ ಬರುತ್ತೆ ಅಂತ ಅವ್ರಿಗೆ ಇದುವರೆಗೂ ಎರಡ್ ಸಾವಿರ ಬಂದಿಲ್ಲ. ಅಂತ ಕಂಪ್ಲೇಂಟ್ಸ್ ಎಲ್ಲ ಒಂದು ಸುಮಾರು ಐನೂರು ಇದಾವ ಅಂತ ಹೇಳಿದ್ದಾರೆ. ಬರೋ ಮೀಟಿಂಗ್ಗೆ ನೀವು ಒಂದು ಕಂಪ್ಲೇಂಟ್ ಕೂಡ ಇರಬಾರ್ದು, ಆ ಐನೂರು ಜನಕ್ಕೆ ಕೂಡ ಎರಡ್ ಸಾವಿರ ಹೋಗಂಗೆ ಮಾಡ್ಕೊಡ್ಬೇಕು ಅಂತ ನಾವು ಅವ್ರಿಗೆ ಬೇಡಿಕೆ ಇಟ್ಟಿದೀವಿ. ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೆ ಅರವತ್ತು ಸಾವಿರ ಚಿಲ್ಲರೆ ಏನು ಟಾರ್ಗೆಟ್ ಇದೆ, ಅದರಲ್ಲಿ ತೊಂಬತ್ತು ಏಳು ಪರ್ಸೆಂಟ್ ಅವರು ನಾ ಈಗಾಗಲೇ ಪೂರೈಸಿದೆ ಅಂತ ಹೇಳಿದ್ದಾರೆ. ಮೂರು ಪರ್ಸೆಂಟ್ ಏನು ಬಾಕಿ ಇದೆ ಅದನ್ನ ಪೂರೈಸಬೇಕಂತ ನಾವು ಬೇಡಿಕೆ ಇಟ್ಟಿದ್ದೀವಿ. ಅದೇ ರೀತಿಯಲ್ಲಿ ಗೃಹಜ್ಯೋತಿ ಅಡಿಯಲ್ಲಿ ನಮ್ಮಲ್ಲಿ ಒಂದು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನು ಅವ್ರು ಏನು ಬಳಕೆ ಮಾಡಿದ್ದಾರೆ ಅದರ ಆವರೇಜ್ ಮೇಲೆ ನಾವು ಆ ಯೂನಿಟ್ ಅನ್ನ ಫಿಕ್ಸ್ ಮಾಡಿ ಕೊಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಅದ್ರ ಪರವಾಗಿ ಅದ್ರ ಸಲುವಾಗಿ ಏನ್ ಕೊಡಬೇಕು ಅವ್ರಿಗೆ ಅದ್ರ ಬಿಟ್ಟು, ಅಂದ್ರೆ ಅವ್ರಿಗೇನು ಸರ್ಕಾರ ರಿಯಾಯಿತಿ ಕೊಟ್ಟಿರ್ತಾರೆ ಅದ್ರ ಮೇಲೆ ಏನಾದ್ರೂ ಅವರು ಎಕ್ಸ್ಟ್ರಾ ಯೂಸ್ ಮಾಡಿದ್ರೆ ಅದು ಅವ್ರು ಕಟ್ಬೇಕಾಗತ್ತೆ. ಮತ್ತೆ ಇನ್ನೂರು ಯೂನಿಟ್ ಏನಾದ್ರೂ ದಾಟಿದ್ರೆ ಫಲಾನುಭವಿ ಇವರು ನಮ್ಮ ಗ್ರಾಹಕರು, ಕೆ ಬಿ ಗ್ರಾಹಕರು, ಅವ್ರಿಗೆ ಎಲಿಜಿಬಲ್ಗೆ ಬರಲ್ಲಂತೆ. ದಯವಿಟ್ಟು ಇನ್ನೂರು ಯೂನಿಟ್ ಮೇಲೆ ನೀವು ಯೂಸ್ ಮಾಡಕ್ ಹೋಗ್ಬೇಡ್ರಿ. ಯೂಸ್ ಮಾಡಿದ್ರೆ ಅದು ನಿಮ್ಗೆ ಏನು ರಿಯಾಯಿತಿ ಇರ್ತದೆ, ಏನ್ ನಿಮ್ಗೆ ಅದ್ರಲ್ಲಿ ಸಬ್ಸಿಡಿ ಸರ್ಕಾರ ಏನು ನಿಮ್ಗೆ ಯೋಜನೆ ಕೊಟ್ಟಿದೆ ಆ ಯೋಜನೆ ಅಡಿಯಲ್ಲಿ ನೀವು ವ್ಯಾಪ್ತಿಗೆ ಬರಲ್ಲ. ಅದಕ್ಕಾಗಿ ಅದು ಹೇಳ್ತಾ ಮತ್ತೆ ಕೆ ಬಿ ಬೆಸ್ಕಾಂಗೆ ಸುಮಾರು ಕಂಪ್ಲೇಂಟ್ಸ್ ಇದಾವೆ. ಏನಂದ್ರೆ ಸರಿಯಾಗಿ ಅವ್ರು ರಿಜಿಸ್ಟ್ರೇಷನ್ ಮಾಡ್ತಾ ಇಲ್ಲ ಅಂತ. ಅದೆಲ್ಲ ನಾವು ಚರ್ಚೆ ಮಾಡಿದ್ದೀವಿ, ಅದೆಲ್ಲ ಮುಂದಿನ ದಿವಸದಲ್ಲಿ ನಾವು ಸರಿ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ಈ ಒಂದು ಇದಕ್ಕೆ ನಮ್ಮ ಹಿಂದೆ ನಮ್ಮ ನೀಲ್ಕಂಠನ ಇದ್ದಾಗ ನಾವೆಲ್ಲ ಯಾರು ಹೇಳೇ ಇಲ್ಲ ಅವ್ರು ನಮ್ಗೆ ಈ ಕಮಿಟಿಗೆ ಹಾಕಿ ಅಂತ. ಆವಾಗ ನಾವು ಈ ಗ್ಯಾರಂಟಿ ಕಾರ್ಡನ್ನ ಕೊಟ್ಟಿದ್ವಿ. ಜನರು ವಿರೋಧ ಪಕ್ಷದಲ್ಲೂ ಹೇಳಿದ್ರು ಈ ಗ್ಯಾರಂಟಿನ ವಾರಂಟಿನ ಇದು ಬರುತ್ತಾ ಹೋಗತ್ತಾ ಅಂತ. ಇವತ್ತು ಸರ್ಕಾರ ಇವತ್ತು ಐದು ಗ್ಯಾರಂಟಿಗಳನ್ನ ಜನರಿಗೆ ಕೊಟ್ಟು ಇದು ಬಹಳ ಯಶಸ್ವಿಯಾಗಿ ಇದು ಎಂ ಇಂಪ್ಲಿಮೆಂಟ್ ಆಗಲಿ ಅಂತ ಒಂದು ಪ್ರಾಧಿಕಾರನ ರಚನೆ ಮಾಡಿ ನಮ್ಮ ನಮ್ಮಂತಹ ಸುಮಾರು ಕಾರ್ಯಕರ್ತರನ್ನ ಇವತ್ತು ನಮ್ಮ ತಾಲೂಕಿನಲ್ಲಿ ಮಹಿಳಾ ಕಾಂಗ್ರೆಸ್ನವ್ರಿಗೂ ಇದರಲ್ಲಿ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ, ನಮ್ಮ ಎಸ್ ಸಿ ಸೆಲ್ ಅವ್ರಿಗೂ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ, ಕಿಸಾನ್ ಸೆಲ್ ಅವ್ರಿಗೂ ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ಎಲ್ಲ ನಮ್ಮ ಕಾರ್ಯಕರ್ತರು ಯಾರ್ಯಾರು ಇದ್ದಾರೆ ಅದರಲ್ಲಿ ಎಲ್ಲ ಕಾರ್ಯಕರ್ತರೇ ಮೇಜರಾಗಿ ಎಲ್ಲ ಕಾರ್ಯಕರ್ತರು ಪಕ್ಷಕ್ಕಾಗಿ ದುಡ್ದವರು ಇವತ್ತು ಗುರುತಿಸಿ ಆ ಲಿಸ್ಟನ್ನು ರೆಡಿ ಮಾಡಿ ನಮ್ಮ ನಾಯಕರಾದಂಥ ಕೋಲಾರ ಶಾಸಕರಾದಂಥ ಮಂಜಣ್ಣವರು ಇರ್ಬೋದು, ನಮ್ಮ ಈ Mulbagal ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಆದಿನಾರಾಯಣ ಇರ್ಬೋದು, ರಾಜ್ಯದಲ್ಲಿ ಇವತ್ತು ನಮ್ಮ ಎಚ್ ಎಂ ರೇವಣ್ಣ ಅವರು, ನಮ್ಮ ಸ್ನೇಹಿತರ ತಂದೆಯವರು ನಮ್ಮ ರೇವಣ್ಣ ಅವರು ಇವತ್ತು ಅವರು ಆದೇಶ ಹೊರಡಿಸಿ ನಮಗೆಲ್ಲ ಇದು ಮಾಡಿದ್ಮೇಲೆ ಆರ್ಡರ್ ಕಾಪಿ ಬಂದಮೇಲೆ ನಾವೆಲ್ಲ ಒಂದು ಮೊದಲ ಸಭೆ ಮಾಡಿದ್ದೀವಿ. ಇದು ಅನುಷ್ಠಾನ ಸಮಿತಿ ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಒಂದು ಪ್ರಾಧಿಕಾರನ ನೇಮಕ ಮಾಡಿ ಇವತ್ತು ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಈ ಸಮಿತಿಯಲ್ಲಿ ಕಾರ್ಯಕರ್ತರನ್ನ, ನಮ್ಮ ನಾಯಕರನ್ನ ಗುರುತಿಸಿ ಇವತ್ತು ಒಂದು ಅಧಿಕಾರ ಕೊಟ್ಟಿದ್ದಾರೆ. ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಒಂದು ಇದು ಮಾಡಲಿಕ್ಕೆ ಅದಕ್ಕೆ ವಿಶೇಷವಾಗಿ ಸ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಮತ್ತು ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ವಿಶೇಷವಾಗಿ ಈ ಪ್ರಾಧಿಕಾರ ಮಾಡಿದ್ದಕ್ಕೆ, ಕಾರ್ಯಕರ್ತರು ಗುರುತಿಸಿದ್ದಕ್ಕೆ ನಾನು ಧನ್ಯವಾದ ತಿಳಿಸ್ತಾ, ವಿಶೇಷವಾಗಿ ಸನ್ಮಾನ್ಯ ನೀಲ್ಕಂಠನ್ ಅವರು ಈ ಪ್ರಾಧಿಕಾರ ಇದಕ್ಕೆ ಅಧ್ಯಕ್ಷರಾಗಿದ್ದರು. ಮತ್ತೆ ಅವ್ರ ಸ್ಥಾನದಲ್ಲಿ ಇವತ್ತು ಉಮಾಶಂಕರಣ್ಣ ಅವರು ನಿಧನ ಆದ ನಂತರ ಉಮಾಶಂಕರಣ್ಣಾಗಿ ಮಾಡಿದ್ದಾರೆ. ಮತ್ತೆ ಎಲ್ಲ ಸದಸ್ಯರು ಒಳ್ಳೆ ಆಕ್ಟಿವ್ ಆಗಿರೋರೆ. ಸುಮಾರು ಈ ಜನರಲ್ ಬಾಡಿ ಮೀಟಿಂಗ್ ಇವಾಗ ಝೆಡ್ ಪಿ ಜಿಲ್ಲಾ ಪಂಚಾಯತಿ ವಿಧಾನಸೌಧದಲ್ಲಿ ಯಾವ ಥರ ಸದಸ್ಯರು ಯಾವ ಥರ ಮಾತಾಡ್ತಾರೆ, ಎಷ್ಟು ಇಂಟ್ರೆಸ್ಟ್ ಆಗಿದ್ದು ಮಾತಾಡ್ತಾರೆ, ಅದೇ ಥರ ನಮ್ಮ ಎಲ್ಲ ಸದಸ್ಯರು ಇವತ್ತು ಮಾತಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷರು ಉಮಾಶಂಕರಣ್ಣ ಇದ್ದಾರೆ, ನಮ್ಮ ಸದಸ್ಯ ಕಾರ್ಯದರ್ಶಿಯಾಗಿ ನಮ್ಮ you E O Sarvesh ಸಾಹೇಬ್ರು ಇದ್ದಾರೆ. ಎಲ್ಲ ಪಂಚ ಗ್ಯಾರಂಟಿಗೆ ಯಾರ್ಯಾರು ಸಂಬಂಧಪಟ್ಟ ಐದು ಇಲಾಖೆಯ ಅಧಿಕಾರಿಗಳು ಇವತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ನಮಗೆ ಆಯ್ಕೆ ಮಾಡಿಕ್ಕಂತಹ ಎಲ್ಲ ನಮ್ಮ ನಾಯಕರುಗಳು ಕೂಡ ನಾವು ಧನ್ಯವಾದ ತಿಳಿಸ್ತಾ, ನಾನು ಇವಾಗ ತಡವಾಗಿ ಅದು ಉದ್ಯೋಗ ಮೇಳದ ಗಾಡಿಗಳು ಕಳಿಸ್ಬೇಕಾಗಿರೋದ್ರಿಂದ ತಡವಾಗಿ ಬಂದ ಬಂದೆ, ಅದ ಅದಕ್ಕಾಗಿ ನಿಮ್ಗೆ ತಡವಾಗಿ ಮಾತಾಡ್ತಾ ಇದ್ದೀನಿ, ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಏನು ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಈ ಅನುಷ್ಠಾನ ಸಮಿತಿ ಏನು ರಚನೆ ಮಾಡಿದ್ದಾರೆ, ಇದರ ಮುಖ್ಯ ಉದ್ದೇಶ ಏನಂದರೆ ಬೆನಿಫಿಷರೀಸ್ ಫಲ ಫಲಾನುಭವಿಗಳು ಏನಿದ್ದಾರೆ ಅವ್ರಿಗೆ ಮುಟ್ಟಬೇಕು, ಈ ಸ್ಕೀಮ್ಸನ್ನು ಜನರಿಗೆ ಮುಟ್ಟಿಸ್ಬೇಕು ಅಂತ ಉದ್ದೇಶದಿಂದ ಇವತ್ತು ಮಾಡಿದ್ದಾರೆ. ಅದಕ್ಕಾಗಿ ನಮ್ಮ ಸರ್ಕಾರಕ್ಕೆ ನಾವು ಧನ್ಯವಾದ ತಿಳಿಸ್ತಾ, ನಮ್ದೇನು ಜವಾಬ್ದಾರಿ ಇದೆ ಅದನ್ನು ನಾವು ಕಟ್ಟುನಿಟ್ಟಾಗಿ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ತೆರಿಗೆ ವ್ಯಾಪ್ತಿಗೆ ಬರದೇ ಇರುವ ಫಲಾನುಭವಿಗಳಿಗೆ ಇದು ಅಪ್ಲೈ ಆಗಲ್ಲ, ಅವ್ರು ದುಡ್ಡು ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ನಾವು ಸಿ ಡಿ ಪಿ ಅವ್ರಿಗೆ ಮಾತಾಡಿದ್ದೀವಿ. ಸಿ ಡಿ ಪಿ ಅವರು ಅದನ್ನು ಸದಿ ಸರಿಪಡಿಸ್ಕೊಡ್ತೀವಿ, ಅವ್ರಿಗೆ ದುಡ್ಡು ಬರಂಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರ್ಯಾರಿಗೆ ದುಡ್ಡು ಎರಡು ಸಾವಿರ ಬರ್ತಾ ಇಲ್ಲ, ದಯವಿಟ್ಟು ಸಿ ಡಿ ಪಿ ಆಫೀಸ್ಗೆ ವಿಸಿಟ್ ಮಾಡಿ ನೀವು ಸರಿಪಡಿಸ್ಕೋಬೇಕಂತ ಕೇಳ್ಕೊತಾ ಇದ್ದೀವಿ. ಅದೇ ರೀತಿಯಲ್ಲಿ ಏನು ಸಹಕಾರ ನಮಗೆ ತಾಲೂಕ್ ಪಂಚಾಯತಿ ಇ ಒ ಇರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾನು ಧನ್ಯವಾದ ತಿಳಿಸ್ತಾ, ನಮ್ಗೆ ಆಯ್ಕೆ ಮಾಡಿದ್ದಕ್ಕೆ ನಾವು ನಮ್ಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಅದಕ್ಕೆ ಪ್ರಾಮಾಣಿಕವಾಗಿ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮಾಧ್ಯಮದ ಸ್ನೇಹಿತರು ಕೂಡ ವಿಶೇಷವಾಗಿ ನೀವು ಅವಾಗಿಂದ ಬಂದು ಈ ಕಾರ್ಯಕ್ರಮ ಎಲ್ಲ ಇದು ಮಾಡಿ ನೀವು ಸಹಕಾರ ಕೊಡ್ತಾ ಇದ್ದೀರಾ. ಅದಕ್ಕಾಗಿ ನಮ್ಮ ಮಾಧ್ಯಮದ ಮಿತ್ರರು ಕೂಡ ನಾನು ಧನ್ಯವಾದ ತಿಳಿಸ್ತಾ, ಈ ಏನು ನಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅದನ್ನು ನಾವೆಲ್ಲ ಸೇರಿ ಚೆನ್ನಾಗಿ ಮಾಡೋಣ ಅಂತ ನಮ್ಮೆಲ್ಲ ಸದಸ್ಯರಿಗೆ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.
ನಮ್ಮ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸಾಹೇಬರು, ಹಾಗೆ ನಮ್ಮ ಕೋಲಾರ ಶಾಸಕರಾದಂಥ ಕೊತ್ತೂರು ಮಂಜಣ್ಣವರು, Mulbagal ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ನಮ್ಮ ಆರ್ ನಾರಾಯಣ ಅವರು ಈ ಪಂಚ ಗ್ಯಾರಂಟಿಗಳ ಯೋಜನೆಯನ್ನು ನಮ್ಮ ಘನ ಸರ್ಕಾರ ಜಾರಿ ಮಾಡಿದೆ. ಆ ಆ ನಿಟ್ಟಿನಲ್ಲಿ ನಾವು ಸ್ವಲ್ಪ ನಾವು ಜಬಿ ಸ್ವಲ್ಪ ಲೇಟಾಗಿ ಬಂದವು. ಅವರೆಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲ ವಿಷಯ ತಿಳಿಸಿದ್ದಾರೆ. ಸೊ ನಾವು ಒಂದು ಮಾತಾಡ್ ಮಾತಾಡ್ಬೇಕಂತ ಹೇಳಿದ್ರು, ನಾವು ಮಾತಾಡ್ತಾ ಇದ್ದೀವಿ. ಇವಾಗ ಈ ಪಂಚ ಗ್ಯಾರಂಟಿಯಲ್ಲಿ ಎಲ್ಲ ನಮ್ಮ ನಮ್ಮ ಗಮನಕ್ಕೆ ಬಂದಂಗೆ ಎಲ್ಲ ಸರಿಯಾಗಿದೆ. ಎರಡು ಸಾವಿರನೂ ಸರಿಯಾಗಿದೆ. ಮತ್ತೆ ಈ ನಮ್ಮ K S R T C ಅವರು ಬಿಲ್ ತಕೊಂಡು ಅವರು ಜೀರೋ ಪರ್ಸೆಂಟ್ ಕೊಡ್ತಾರೆ. ಜೀರೋ ಪರ್ಸೆಂಟ್ ಕೊಟ್ಬಿಟ್ಟು ಮತ್ತೆ ದುಡ್ಡು ತಗೊಳ್ತಾರೆ. ಅದಕ್ಕೆ ನಾವು ಡಿಪೋ ಮ್ಯಾನೇಜರ್ಗೆಲ್ಲ ಅವ್ರಿಗೆ ಹೇಳಿದ್ದೀವಿ. ಅವರು ನಾನು ಇದ್ರ ಬಗ್ಗೆ ನಾನು ಗಮನ ಹರಿಸಿ ನಾನು ಅದರ ಮುಂದಿನ ಕ್ರಮ ನಾನು ಕೈಗೊಳ್ತೀನಿ, ಅದ್ರ ಬಗ್ಗೆ ನೀವು ಇನ್ನು ಯೋಚನೆ ಮಾಡಬೇಡಿ, ನಾನು ಮಾಡ್ತೀನಿ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಮೇಯ್ನ್ ಆಗಿ ನಿರುದ್ಯೋಗಿ ಯುವಶಕ್ತಿ ಯುವಶಕ್ತಿಗೆ ಇನ್ನ ನಮ್ಮ ಯುವಕರು ಇನ್ನ ಅರ್ಜಿಗಳು ಜಾಸ್ತಿ ಹಾಕೋರಿದ್ದಾರೆ. ದಯವಿಟ್ಟು ಅವ್ರಿಗೆಲ್ಲ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವರೆಲ್ಲ ಬಂದು ನಮ್ಮ ಇವ್ರ ಹತ್ರ ಬಂದು, ನಮ್ಮ ಕೃಷ್ಣಪ್ಪ ಸರ್ ಅಂತಿದ್ದಾರೆ, ಅವ್ರ ಹತ್ರ ಬಂದು ನೋಂದಣಿ ಮಾಡಿಸಿ. ಸುಮ್ಮನೆ ಗೌರ್ಮೆಂಟ್ ಕೊಡ್ತಾ ಇದೆ ನಮಗೆ, ಫ್ರೀ ಸ್ಕೀಮ್ ಕೊಡ್ತಾ ಇದೆ, ಮೂರ್ ಸಾವಿರ ಕೊಡ್ತಾ ಇದೆ, ಎರಡ್ ಸಾವಿರ, ಒಂದೂವರೆ ಸಾವಿರ ಕೊಡ್ತಾ ಇದೆ. ಅವು ಅದು ನೀವು ಬೆನಿಫಿಷಿಯರ್ಸ್ ಉಪಯೋಗ ಮಾಡ್ಕೊಳ್ಳಿ. ಸುಮ್ಮನೆ ಗೌರ್ಮೆಂಟ್ ಮಾಡಿದ್ರೆ ನಾವು ಯೂಸ್ ಮಾಡದೇ ಇದ್ರೆ ನಮಗೆ ಲಾಸ್ ಆಗ್ತದೆ. ಇನ್ನ ನಮ್ಮ ಯುವಕರು ಜಾಸ್ತಿ ಜನ ಇದ್ದಾರೆ. ದಯವಿಟ್ಟು ನಾನು ನಾನು ಅವರಲ್ಲಿ ಬೇಡ್ಕೊಳ್ತೀನಿ, ನೀವು ಏನೇ ಆಗ್ಲಿ ಆ ಇದನ್ನ ಆ ಯುವನಿಧಿಯನ್ನ ನೀವು ಸದುಪಯೋಗ ಪಡಿಸ್ಕೋಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಇವಾಗ ಇವರು ನಮ್ಮ ಬೆಸ್ಕಾಂ ಅವರಿದ್ರು, ಬೆಸ್ಕಾಂ ಅವ್ರು ಬಂದಿದ್ರು. ನಾವು ಜಾಸ್ತಿ ಈ ನಾಗರಿಕರಲ್ಲಿ ನಾಗರಿಕರಲ್ಲಿ ಸ್ವಲ್ಪ ಗೊಂದಲ ಆಗಿದೆ. ಏನು ನಮಗೆ ಎರಡು ಎರಡು ಇನ್ನು ಇನ್ನೂರು ಯೂನಿಟ್ ಇನ್ನೂರು ಯೂನಿಟ್ ನಮ್ಗೆ ಫ್ರೀಯಾಗಿ ಕೊಡ್ತಾರೆ. ಎರಡ್ ಸಾವಿರದ ಹನ್ನ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಆವರೇಜ್ ತಕೊಂಡು ಅವ್ರು ಇನ್ನೂರು ಯೂನಿಟ್ ಕೊಡ್ತಾರೆ. ಆ ಇನ್ ಇನ್ನೂರು ಯೂನಿಟ್ ಒಳಗಡೆ ನಾವೇನಾದ್ರೂ ಏನಾದ್ರೂ ಯೂಸ್ ಮಾಡಿದ್ರೆ ನಮ್ಗೆ ಅದು ಫ್ರೀ ಬರ್ತದೆ. ಇನ್ನೂರು ಯೂನಿಟ್ ಮೇಲೆ ಮಾಡಿದ್ರೆ ನಮ್ಗೆ ಅದು ಯೂಸ್ ಬರಲ್ಲ. ದಯವಿಟ್ಟು ಜನಗಳು ಅರ್ಥ ಮಾಡ್ಕೊಂಡು ಯೂನಿಟ್ ಆ ಇನ್ನೂರು ಯೂನಿಟ್ ಒಳಗಡೆ ನಾವು ಯೂಸ್ ಮಾಡ್ಬೇಕಂತ ತಮ್ಮಲ್ಲಿ ಕಣ್ಕ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಈ ನಾಲ್ಕು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ.